ಇತ್ತೀಚಿನ ದಿನಗಳಲ್ಲಿ ಬೆನ್ನು ನೋವು ಅನ್ನೋದು ತುಂಬ ಜಾಸ್ತಿ ಆಗುತ್ತೆ. ಯಾಕಂದರೆ ಕೂತ್ಕೊಂಡು ವರ್ಕ್ ಮಾಡ್ತಾರೆ ಅಥವಾ ನಿಂತೇ ಇರ್ತಾರೆ. ಸೊ ಟೂ ವೀಲರಲ್ಲಿ ಓಡಾಡೋದು ಇದೆಲ್ಲ ಹೆಚ್ಚಾದಾಗ ಬೆನ್ನಿಗೆ ತೊಂದರೆ ಆಗ್ತಾ ಹೋಗುತ್ತೆ, disc bulge ಆಗುತ್ತೆ, ನರು ಮೇಲೆ ಒತ್ತಡ ಬೀಳುತ್ತೆ. ಆಗ ತುಂಬ ಪ್ರಾಬ್ಲಮ್ ಅನುಭವಿಸ್ತಾರೆ. ಪೇನ್ ಕಿಲ್ಲರ್ಸ್, ಸ್ಟಿರಾಯ್ಡ್ಸ್ ಅದೆಲ್ಲ ತೊಗೊಳ್ಬಾರ್ದು. ಈವನ್ ಆಪ್ರೇಷನ್ ಕೂಡ ಒಳ್ಳೆಯದಲ್ಲ. ಸೊ ನ್ಯಾಚುರಲ್ ಹೀಲಿಂಗಲ್ಲಿ ನಿಮಗೆ ಎಲ್ಲಿ ಒತ್ತು ಹೋಗಿರುತ್ತೋ ಅದನ್ನು ಸ್ಟ್ರೆಚ್ ಮಾಡಿ ಮಾಡುವಂಥ ಒಂದು ಟೆಕ್ನಿಕ್ ಇರುತ್ತೆ. ಅಂದರೆ ಅದರಲ್ಲಿ ಪೋಸ್ಚರ್ಸ್ ಇರ್ಬೋದು, ಪ್ರಾಣಾಯಾಮ, ಮುದ್ರಾ ಅಂಥದ್ದೆಲ್ಲ. ಜೊತೆಗೆ ಕೆಲವೊಂದು ಕಷಾಯಗಳು, ಕೆಲವೊಂದು ಪರ್ಟಿಕ್ಯುಲರ್ ಮಸಾಜು ಇದೆಲ್ಲ ವರ್ಕ್ ಆಗ್ತಾ ಹೋಗುತ್ತೆ. ಸೊ ನೀವು ಆಪ್ರೇಷನ್ನ ತಡೆಗಟ್ಬೋದು. ಜೊತೆಗೆ ನಾನು ಹೇಳ್ದಾಗೆ ಬೋನ್ಸ್ಗೆ ಸ್ಟ್ರೆಂದನ್ ಆಗಲಿಕ್ಕೆ ಮತ್ತು ಬ್ಯಾಕ್ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಜೊತೆಗೆ calcium, magnesium, vitamin D three ಇದೆಲ್ಲ ಕಾಂಬಿನೇಷನ್ ಮಾಡಿ ಕೊಟ್ಟಾಗ ನಿಮ್ಗೆ ಈವನ್ ಎಲ್ಲೇ ಬಲ್ಜ್ ಇದ್ರೂ ಕೂಡ ಅದು ಕೂಡ ಸರಿ ಹೋಗುತ್ತೆ. ನರು ಕಂಪ್ರೆಷನ್ಗೆ ಪರ್ಟಿಕ್ಯುಲರ್ ಎಕ್ಸಸೈಸ್ ಮತ್ತು ಮಸಾಜ್ ಇದರಲ್ಲಿ ಕೂಡ ಸರಿ ಹೋಗುತ್ತೆ. ಈ ಥರ ಮಾಡ್ಕೊಂಡು ಬರಬೇಕು. ಮುದ್ರಾದಲ್ಲಿ ಮೇರುದಂಡ ಮುದ್ರನ ಪ್ರಾಕ್ಟೀಸ್ ಮಾಡಬೇಕು.